Hi friends, welcome back to Pushu Vlogs Kannada. ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈವ್ನಿಂಗ್ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಾನು ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ ಮಾಡೋಣ ಅಂತ ಹೇಳಿ ನಾನು ಸೌಮ್ಯಕ್ಕ ಪ್ಲ್ಯಾನ್ ಮಾಡ್ಕೊಂಡು ಅವ್ರ ಮನೇಲಿ ಮಾಡ್ತಾಯಿದ್ದೀವಿ. ಅಂದರೆ ಏನು ತಿನ್ನೋದು ಅಂತ ಗೊತ್ತಾಗಲಿಲ್ಲ, ಚಾಟ್ಸ್ ತಿಂದು ಬೇಜಾರಾಗಿತ್ತು. ಮಳೆ ಬೇರೆ ಬರ್ತಾಯಿತ್ತು ಹೊರಗಡೆ, ಸೊ ಈಚೆ ಹೋಗೋದಕ್ಕೂ ಆಗ್ತಾಯಿರಲಿಲ್ಲ. ಅದಕ್ಕೋಸ್ಕರ ತೆಳ್ಳಗೆ ಉಪ್ಪಿಟ್ಟು ಮಾಡಿಕೊಂಡು, ನೀರು ಉಪ್ಪಿಟ್ಟು ಅಂತ ಬಳ್ಳಾರಿ ಸೈಡೆಲ್ಲ ಮಾಡ್ತಾರಲ್ಲ, ಆ ಥರ ಉಪ್ಪಿಟ್ಟು ಮಾಡಿ ಕೇಸರಿ ಬಾತ್ ಮಾಡೋಣ ಅಂತ ಹೇಳಿ, ಪಪ್ಪ ಇದು ಪೈನಾಪಲ್ ಬೇರೆ ಇತ್ತು, ಹಾಗಾಗಿ ಕೇಸರಿ ಬಾತ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಉಪ್ಪಿಟ್ಟಿಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿಲ್ಲ, ಸಿಂಪಲ್ಲಾಗಿ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇಷ್ಟೇ ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ಪೈನಾಪಲ್ ಇತ್ತು ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ಸಣ್ಣ ಸಣ್ಣದಾಗೆಲ್ಲ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀವು ಕೂಡ ಇದನ್ನು ಟ್ರೈ ಮಾಡಿ, ತುಂಬ Quick ಆಗಿ ಈಸಿಯಾಗಿ ಮಾಡ್ಬೋದು. ಅದಕ್ಕೋಸ್ಕರ ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತಿನ್ನಬೇಕು ಅನ್ಸಿದ ತಕ್ಷಣ ತಟ್ಟಂತ ಮಾಡ್ಬೋದು. ಆಮೇಲೆ ಮನೆಗೆ ಯಾರಾದರೂ ಗೆಸ್ಟ್ ಬಂದರೂ ಕೂಡ ತುಂಬ Quick ಆಗಿ ಮಾಡಿ ಕೊಡ್ಬೋದು. ಆ ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೀರು ಉಪ್ಪಿಟ್ಟು ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ನಮಗೆ. ಇವಾಗ ಯಾವಾಗಲೇ ಉಪ್ಪಿಟ್ಟು ತಿನ್ಬೇಕನ್ಸೋರು ಅದನ್ನೇ ಮಾಡಬೇಕು ಅಂತ ಫಸ್ಟು ಮೈಂಡಿಗೆ ಬರುತ್ತೆ. ನೋಡಿ, ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಫಸ್ಟು ಕೇಸರಿ ಬಾತ್ ಮಾಡ್ಕೊಳ್ತಾ ಇದ್ದೀನಿ, ಲಾಸ್ಟಲ್ಲಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ. ನೋಡಿ, ತುಪ್ಪ ಸ್ವಲ್ಪ ಮೆಲ್ಟ್ ಆದಮೇಲೆ ಇದಕ್ಕೆ ನಾನು ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ದ್ರಾಕ್ಷಿ ಕೂಡ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ನಾನಿವಾಗ ಮೀಡಿಯಮ್ ರವೆ, ಚಿರೋಟಿ ರವೆ ಅಲ್ಲ, ಮೀಡಿಯಮ್ ರವೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೀಡಿಯಮ್ ರವೆ ನಾನು ಟೀ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು, ಟೀ ಕುಡಿಯೋ ಗ್ಲಾಸ್ ಬರುತ್ತೆ ನೋಡಿ, ಈ ಥರ ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸ್ ಮೆಷರ್ಮೆಂಟ್ನ ನಾನು ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ, ಅದು ಏನು ಗೋಡಂಬಿ ಮತ್ತು ದ್ರಾಕ್ಷಿ ಎಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಹಾಕ್ಕೊಂಡು ಅದೇ ತುಪ್ಪದಲ್ಲಿ ಚೆನ್ನಾಗಿ ಅದು ಅರೋಮ ಬರಬೇಕು, ಘಮ ಬರುತ್ತೆ ಅದು ರವೆದು, ಅದು ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಮೇಯ್ನ್ ಇದರಲ್ಲಿ ಏನಂದರೆ ರವಾನ ನಾವು ಯಾವ ಥರ ಫ್ರೈ ಮಾಡ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ರವೆ ಇನ್ನೂ ಚೆನ್ನಾಗಿ ಫ್ರೈ ಆಗಿಲ್ಲ, ಹಸಿ ಹಸಿಯಾಗಿತ್ತು ಅಂದರೆ ಕೇಸರಿ ಬಾತ್ ಅಷ್ಟು ಟೇಸ್ಟ್ ಬರೋದಿಲ್ಲ, ತಿನ್ನುವಾಗಲೇ ನಮಗೆ ಗೊತ್ತಾಗುತ್ತೆ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಗ್ಯಾಸ್ನ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ನಾನೇನು ಪೈನಾಪಲ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದರಲ್ಲಿ ಹಾಫ್ ಪೈನಾಪಲ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಹಾಫ್ನ ಹಾಗೆ ಎತ್ತಿಟ್ಕೊಳ್ಳಿ, ಇದನ್ನು ಆಮೇಲೆ ಹಾಕ್ಕೊಳ್ಬೇಕು, ನಾನು ಹೇಳ್ತೀನಿ ಯಾವಾಗ ಅಂತ ಹೇಳಿ. ನೋಡಿ, ಹಾಫ್ ಪೈನಾಪಲ್ನ ಇದರೊಳಗೆ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ರವೆಗೆಲ್ಲ ಅದು ಪೈನಾಪಲ್ ಫ್ಲೇವರ್ ಹಿಡ್ಕೊಳ್ಳುತ್ತೆ, ಅದಕ್ಕೋಸ್ಕರ ನಾನು ಇದಕ್ಕೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಇದಕ್ಕೆ ಎಲ್ಲ ಫ್ರೈ ಆಗಿದೆ. ಇದಕ್ಕೆ ನಾನಿವಾಗ ಒಂದು ಗ್ಲಾಸಷ್ಟು ಮೀಡಿಯಮ್ ರವೆ ತೊಗೊಂಡಿದ್ದೀನಿ, ಟೀ ಗ್ಲಾಸಷ್ಟು. ಇದಕ್ಕೆ ನಾನಿವಾಗ ಫಸ್ಟು 3, ಅದೇ ಸೇಮ್ ಗ್ಲಾಸಲ್ಲಿ 3 ಗ್ಲಾಸ್ ಮೆಷರ್ಮೆಂಟಲ್ಲಿ ಬಿಸಿನೀರು ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಆ ಬಿಸಿನೀರ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಅಂದರೆ ನಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ನೋಡಿ, ಬೇಕಂದರೆ ನಮಗೆ ಎಕ್ಸ್ಟ್ರಾ ನೀರು ಬೇಕಂದರೆ ಮತ್ತೆ ಆ್ಯಡ್ ಮಾಡ್ಕೊಳ್ಬೋದು.
ಅಂದರೆ ತುಂಬ ತೆಳ್ಳಗಾಗ್ಬಿಡುತ್ತೆ ಅಂಥೇಳಿ ಫಸ್ಟ್ ನಾನು 3 ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಮತ್ತು ಅದು ನೋಡಿಕೊಂಡು ಇನ್ನೊಂದು ಗ್ಲಾಸ್ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದಕ್ಕೆ ಇವಾಗ ನಾನು ಫುಡ್ ಕಲರ್ ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ, ಒಂದು ಚಿಟಿಕೆಯಷ್ಟು ನಾನು ಲೆಮನ್ ಕಲರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಲೆಮನ್ ಫುಡ್ ಕಲರ್ ಇದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನನಗೆ ಸ್ವಲ್ಪ ಗಟ್ಟಿ ಆಯಿತು ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಗ್ಲಾಸ್ ವಾಟರ್ನ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ನೀರು ಅಂದರೆ ನಾವಿಲ್ಲಿ ಮಾಡೋ ಹೊತ್ತಿಗೆ ಪಕ್ಕದಲ್ಲಿ ಬಿಸಿನೀರು ಕಾಯಿಸಿಟ್ಕೊಂಡ್ರೆ ಸ್ವಲ್ಪ ಕ್ವಿಕ್ಕಾಗಿ ಬೇಗ ಆಗುತ್ತೆ ಅಂತ ಹೇಳಿ ಅಷ್ಟೇ. ಮತ್ತು ಗಂಟಾಗೋದಿಲ್ಲ ಬಿಸಿನೀರು ಹಾಕೋದ್ರಿಂದ. ತಣ್ಣೀರು ಹಾಕಿದ್ರೆ ಗಂಟಾಗ್ಬಿಡುತ್ತೆ. ನೋಡಿ, ನಾನು ಈ ಟೈಮಲ್ಲಿ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಬೇಕು. ನಾನು ಆ್ಯಡ್ ಮಾಡ್ಕೊಂಡಿದ್ದೆ ಅದು, ಬಟ್ ಕ್ಲಿಪ್ಪಿಂಗ್ ಎಲ್ಲೋ ಮಿಸ್ ಆಗಿದೆ, ಹಾಗಾಗಿ ಗೊತ್ತಾಗಿಲ್ಲ. ತುಪ್ಪ ಇಲ್ಲಾಂದರೆ ಆಯಿಲ್ ಎರಡರಲ್ಲಿ ಯಾವ್ದು ಕೂಡ ಹಾಕ್ಕೊಳ್ಬೋದು. ನೋಡಿ, ಇವಾಗ ನಾನು ಇದಕ್ಕೆ ಸೇಮ್ ಏನು ಗ್ಲಾಸ್ ತೊಗೊಂಡಿದ್ದೆ ರವೆನ, ಅದೇ ಗ್ಲಾಸಲ್ಲಿ ನಾನು 1.5 ಗ್ಲಾಸಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ ಜಾಸ್ತಿ ಬೇಕು ಅಂತಂದರೆ 2 ಗ್ಲಾಸ್ ಹಾಕ್ಕೊಳ್ಬೋದು. ಬಟ್ ನಾನು ಇಲ್ಲಿ ಮೈಲ್ಡಾಗಿ ಮಾಡ್ತಿರೋದ್ರಿಂದ ಮತ್ತು ಪೈನಾಪಲಲ್ಲೂ ಸ್ವಲ್ಪ ಹಣ್ಣಾಗಿತ್ತು, ಅದರಲ್ಲೂ ಸ್ವಲ್ಪ ಸ್ವೀಟ್ನೆಸ್ ಇರೋದ್ರಿಂದ 1.5 ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ. ಇಷ್ಟು ಸಾಕಾಗುತ್ತೆ ಮೈಲ್ಡಾಗಿ ತಿನ್ನೋದಕ್ಕೆ. ತುಂಬ ಸಕ್ಕರೆ ಸ್ವೀಟ್ ಆದ್ರೂ ತಿನ್ನೋದಕ್ಕಷ್ಟು ಚೆನ್ನಾಗಿರೋದಿಲ್ಲ ಅಂತ ಹೇಳಿ. ನೋಡಿ, ಈಗ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಸಕ್ಕರೆ ಕರಗೋವರೆಗೂ ಇದನ್ನು ಬೇಯಿಸ್ಕೊಳ್ಬೇಕು. ಸಕ್ಕರೆ ಕರಗಿ ಅದು ನಾವೇನು ತುಪ್ಪ ಮತ್ತು ಇಲ್ಲ ಆಯಿಲ್ ಹಾಕಿರ್ತೀವಿ ಅದು ಬಿಡ್ತಾ ಇರುತ್ತೆ, ಅಂದರೆ ತಳ ಬಿಡ್ತಾ ಇರುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ. ಕೇಸರಿ ಬಾತ್ ರೆಡಿ ಆಯಿತು. ಈಗ ಉಪ್ಪಿಟ್ಟು ಮಾಡೋದಕ್ಕೆ ಇನ್ನೊಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕಡಲೆಬೇಳೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಗೋಲ್ಡನ್ ಕಲರ್ ಬರೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನಂದು ಕೇಸರಿ ಬಾತ್ ಮಾಡುವಾಗ ಒಂದೆರಡು ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ಸಿಂಗ್ ಆಗಿಬಿಟ್ಟಿದೆ. ಏನಂದರೆ ಇನ್ನೊಂದು ಸ್ವಲ್ಪ ಪೈನಾಪಲ್ ಎತ್ತಿಟ್ಕೊಂಡಿದ್ದನ್ನು ಅದನ್ನು ನಾವು ರವೆಗೆ ಯಾವಾಗ ನೀರು ಆ್ಯಡ್ ಮಾಡ್ತೀವಲ್ಲ ಆವಾಗನೇ ಇನ್ನೊಂದು ಸ್ವಲ್ಪ ಪೈನಾಪಲ್ ಏನು ಎತ್ತಿಟ್ಕೊಂಡಿದ್ವಿ ಅದನ್ನು ಕೂಡ ಹಾಕ್ಕೊಳ್ಬೇಕು. ಜೊತೆಗೆ ಒಂದೆರಡು ಲವಂಗ ಆ್ಯಡ್ ಮಾಡ್ಕೊಳ್ಬೇಕು. ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಸೊ ಹಾಗಾಗಿ ಹಾಗೆ ಹೇಳ್ತಾ ಇದ್ದೀನಿ, ನೀವು ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಈಗ ಕಡಲೆಬೇಳೆ ಗೋಲ್ಡನ್ ಕಲರ್ ಬಂದಮೇಲೆ ಇದಕ್ಕೆ ಒಂದೆರಡು ಒಣಮೆಣ್ಸಿನ್ಕಾಯಿ, ಒಂದು 4 ಹಸಿಮೆಣ್ಸಿನ್ಕಾಯಿ, ಕರಿಬೇವು ಏನು ಕಟ್ ಮಾಡಿಟ್ಕೊಂಡಿದ್ದೆ ಅದು, ಮತ್ತು ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋವಂಥ ಮೀಡಿಯಮ್ ಸೈಜ್ 2 ಈರುಳ್ಳಿ ತೊಗೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಕ್ರಿಸ್ಟಲ್ ಕ್ಲಿಯರ್ ಅಂತ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ನೀವು ಕೂಡ ಒಂದು ಸತಿ ಮಾಡಿ ಟ್ರೈ ಮಾಡಿ ನೋಡಿ ಇದು ನೀರು ಉಪ್ಪಿಟ್ಟು ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಮಳೆ ಟೈಮಲ್ಲಿ, ಚಳಿ ಟೈಮಲ್ಲಿ ಬೆಳಗ್ಗೆ ಟಿಫನ್ ಬಿಸಿ ಬಿಸಿಯಾಗಿ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಚಟ್ನಿ ಮಾಡ್ಕೊಂಡ್ರಂತೂ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು, ಬಟ್ ನಾವು ಇವತ್ತು ಮಾಡ್ಕೊಂಡಿರಲಿಲ್ಲ. ನೋಡಿ, ಈ ಥರ ಈರುಳ್ಳಿ ಫುಲ್ಲು ಟ್ರಾನ್ಸ್ಪರೆಂಟ್ ಆಯಿತು. ಇವಾಗ ನಾನು ಇದಕ್ಕೆ ರವೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಏನು ಲಾಸ್ಟ್ ನಾನು ಕೇಸರಿ ಬಾತ್ ಮಾಡಿದ್ನ ಮೆಷರ್ಮೆಂಟ್ ಮಾಡಿದ್ನಲ್ಲ, ಸೇಮ್ ಗ್ಲಾಸಲ್ಲಿ ನಾನು ಇದಕ್ಕೂ ಕೂಡ ರವೆ ಹಾಕ್ತಾಯಿದ್ದೀನಿ. 2 ಗ್ಲಾಸಷ್ಟು ಸೇಮ್ ಮೀಡಿಯಮ್ ರವೆನೇ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ, ಈ ಒಗ್ಗರಣೆ ನಾವೇನು ಮಾಡಿರ್ತೀವಿ ಇದರಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಾನು ಇದಕ್ಕಿನ್ನೂ ಟೊಮೊಟೊ ಆ್ಯಡ್ ಮಾಡಿಲ್ಲ. ಟೊಮೊಟೊನ ನಾನು ಇದನ್ನ ಆಮೇಲೆ ಆ್ಯಡ್ ಮಾಡ್ತೀನಿ. ಈಗಲೇ ಆ್ಯಡ್ ಮಾಡಿದ್ರೆ ಅದು ರವೆ ಜೊತೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ, ಅದಕ್ಕೋಸ್ಕರ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆಗಿದೆ ಇವಾಗ ರವೆ. ಇಷ್ಟು ಫ್ರೈ ಆದಮೇಲೆ ಇದಕ್ಕೆ ನಾನು ನೀರು ಆ್ಯಡ್ ಮಾಡ್ಕೊಳ್ತೀನಿ. ನಾನೇನು ಕಾಯಿಸಿಟ್ಕೊಂಡಿದ್ನಲ್ಲ ನೀರು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಕನ್ಸಿಸ್ಟೆನ್ಸಿ ನೋಡಿ ಹಾಕ್ಕೊಳ್ಬೋದು, ಇದು ಪರ್ಟಿಕ್ಯುಲರ್ ಮೆಷರ್ಮೆಂಟ್ ಅಂತೇನಿಲ್ಲ. ನೋಡಿ, ನಾನು ಇಷ್ಟು ಸ್ವಲ್ಪ ನೀರು ಉಪ್ಪಿಟ್ಟು ತೆಳ್ಳಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇಷ್ಟ ಆಗಲ್ಲ ಅನ್ನೋರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೋದು. ಇವಾಗ ನಾನು ಫೈನಲಿ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಬ್ಸಿಗೆ ಸೊಪ್ಪು ಬೇಕಾದರೂ ಆ್ಯಡ್ ಮಾಡ್ಕೊಳ್ಬೋದು. ಇದಕ್ಕೆ ವೆಜಿಟೇಬಲ್ಸ್ ಇಷ್ಟಪಡೋರು ವೆಜಿಟೇಬಲ್ಸ್ ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಸ್ವಲ್ಪ ನೀರು ನೀರು ಥರ ಏನಿದೆಯಲ್ಲ ಅದು ಸ್ವಲ್ಪ ರವೆ ಜೊತೆ ಅಡ್ಜಸ್ಟ್ ಆಗಬೇಕು.
ನೀರೆಲ್ಲ ಹೀರ್ಕೊಂಡಿದೆ. ಈಗ ಉಪ್ಪಿಟ್ಟು ಕೂಡ ರೆಡಿಯಾಗಿದೆ. ಇದನ್ನು ಸ್ವಲ್ಪ ಮಾಗೋದಕ್ಕೆ ಪ್ಲೇಟ್ ಮುಚ್ಚಿ ಇಡೋಣ. ಒಂದು 2-3 ಮಿನಿಟ್ಸ್ ಇಟ್ಟರೆ ಸಾಕು, ತಿನ್ನೋದಕ್ಕೆ ಚೆನ್ನಾಗಿ ರವೆ ಎಲ್ಲ ಚೆನ್ನಾಗಿ ಮಾಗ್ಕೊಂಡಿರುತ್ತೆ, ತಿನ್ಬೋದು. ನೋಡಿ, ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ನಾನು. ಇನ್ನೂ ತೆಳ್ಳಗೂ ಮಾಡ್ಕೊಬೋದು. ಇದಕ್ಕೆ ಮೊಸರು ಹಾಕಿ ಕೂಡ ಮಾಡ್ಬೋದು. ಅದನ್ನು ನಾನು ಇನ್ನೊಂದು ಸತಿ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಹೇಗೆ ಮಾಡೋದು ಅಂತ ಹೇಳಿ. ಚಿಕ್ಕು ಲಕ್ಷಿತೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ನೋಡಿ.
ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ
ಬ್ಯಾಂಗಲ್ ಬಂಗಾರ.
ಇವಾಗ ಎಲ್ಲರೂ ತಿನ್ನೋಣ ಅಂತ ಹೇಳಿ ಕುತ್ಕೊಂಡ್ವಿ. ಅಡಿಕೆ ಪ್ಲೇಟ್ ಇತ್ತು, ಸೊ ಅಡಿಕೆ ಪ್ಲೇಟಲ್ಲಿ ತಿಂದರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿರುತ್ತೆ, ಮಜಾ ಬರುತ್ತೆ ಅಂತ ಹೇಳಿ ಕುತ್ಕೊಂಡಿದ್ದೀವಿ. ಎಲ್ಲ ಒಟ್ಟಿಗೆ ತಿನ್ನೋಣ ಅಂತೇಳಿ. ಬಟ್ ಚಿಕ್ಕು ಇದ್ದಾಳೆ, ಅವಳು ಎಷ್ಟರ ಮಟ್ಟಿಗೆ ತಿನ್ನೋದಕ್ಕೆ ಬಿಡ್ತಾಳೆ ಅಂತ ಗೊತ್ತಿಲ್ಲ. ಏನೋ ಕಡಲೆ ಪಪ್ಪು ಹಾಕಿ ಕೊಟ್ಟಿದ್ದೀವಿ ಬಟ್ಲಿಗೆ ತಿನ್ಕೊಳ್ಳಿ ಅಂತ. ಆದ್ರೂ ಅವಳು ಮಧ್ಯೆ ಮಧ್ಯೆ ಬಂದು ನಾನು ಬಡಿಸ್ತೀನಿ ಅಂತ ಪಾತ್ರೆ ಎಳೆಯೋದು ಆ ಥರ ಎಲ್ಲ ಮಾಡ್ತಾ ಇದ್ದಾಳೆ. ಬಿಸಿ ಎಲ್ಲಿ ಸುಟ್ಕೊಂಡ್ಬಿಡ್ತಾಳೋ ಅನ್ನೋದೊಂದು ಭಯ. ಬಟ್ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿನ್ನಬೇಕು ಅಂತ ಆಸೆಗೋಸ್ಕರ ಎಲ್ಲ ಒಟ್ಟಿಗೆ ಕುತ್ಕೊಂಡ್ಬಿಟ್ಟಿದ್ದೀವಿ. ಅವಳನ್ನ ಹಿಡ್ಕೊಳ್ಳೋರಿಲ್ಲ, ಹೆಂಗೋ ಮೇಂಟೈನ್ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ. ತುಂಬಾ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು ಮನಸ್ಸಿಗೆ. ಇದನ್ನೆಲ್ಲ ಮುಗಿಸ್ಕೊಂಡು ಇವಾಗ ನೆಕ್ಸ್ಟ್ ಡೇ ನಮ್ಮ ಮನೇಲಿ ಶ್ರಾವಣ ಮಾಡ್ತಾಯಿದ್ದೀವಿ. ಸೊ ಶ್ರಾವಣ ಶನಿವಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ದಾಸಪ್ಪ ಅವ್ರು ಬಂದರು. ಪ್ರತಿ ವರ್ಷ ಮಾಡ್ತಾಯಿದ್ವಿ, ಬಟ್ ಲಕ್ಷ್ಮೀ ವರಮಹಾಲಕ್ಷ್ಮಿ ಆಗಿ ನೆಕ್ಸ್ಟ್ ಡೇಗೆ ಮಾಡ್ತಾಯಿದ್ವಿ. ಯಾರೂ ಆ ಥರ ಮಾಡಬಾರ್ದು ಲಕ್ಷ್ಮಿ ಇದ್ದಾಗ ಅಂತ ಹೇಳಿದ್ರು ಅಂತೇಳಿ ಈ ವರ್ಷ ನೆಕ್ಸ್ಟ್ ವೀಕಲ್ಲಿ ಮಾಡ್ತಾಯಿದ್ದೀವಿ. ಇದಕ್ಕೆ ನಾವು ಶ್ರಾವಣ ಶನಿವಾರ ದಾಸಪ್ಪವ್ರಿಗೆ ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿ ಸಾಯಂಕಾಲ ಬಂದರು. ಊಟ ಬೇರೆ ಮಾಡಿರಲಿಲ್ಲ, ತುಂಬ ಹೊಟ್ಟೆ ಹಶ್ವಾಗ್ತಾಯಿತ್ತು.
ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ನೋಡಿ ಅತ್ತೆ ಎಲ್ಲನೂ. ಚಿನ್ನಮ್ಮಂಗೆ ಇದು ಅಭ್ಯಾಸ ಇದೆ. ಚಿಕ್ಕುಗೆ ಲಾಸ್ಟ್ ಇಯರ್ ಅವಳು ಚಿಕ್ಕ ಪಾಪು, ಅಂದರೆ ಒಂದು 5 ಮಂತ್ಸ್ ಬೇಬಿ ಇದ್ಲು, ಅವಳಿಗೆ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಇದೇ ಫಸ್ಟ್ ಟೈಮ್ ಅವಳು ಇದನ್ನೆಲ್ಲ ನೋಡ್ತಾ ಇರೋದು. ಫುಲ್ಲು ಆಶ್ಚರ್ಯವಾಗಿ ನೋಡ್ತಾ ಇದ್ದಾಳೆ, ಏನು ನಡೀತಾ ಇದೆ, ಏನು ಮಾಡ್ತಾ ಇದ್ದಾರೆ ಅಂತೇಳಿ ಫುಲ್ ಕ್ಯೂರಿಯಸ್ ಆಗಿದ್ದಾಳೆ. ಫುಲ್ ಕಣ್ಣು ಮಿಟುಕಿಸ್ತಾನೆ ಇಲ್ಲ, ಆ ಥರ ನೋಡ್ಕೊಂಡು ಕೂತಿದ್ಲು. ನೋಡಿ, ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಚಿನ್ನು.
ನಾರಾಯಣ ಗೊತ್ತಪ್ಪ. ಉಮಾವದಯ್ಯ ಗೋವಿಂದ ಗೋದೇವಾಂಕಾಜಲಾಕ್ಷನಾರಾಯಣ ಬಂಗಾಯುವಾಸ ಶ್ರೀನಿವಾಸ ಗೋವಿಂದ ರಾಮ ರಾಮ ಗೋವಿಂದ ಗೋವಿಂದ ದೇವ ಸ್ವಾಮಿ ಶ್ರೀ ಲಕ್ಷ್ಮೀನಾರಾಯಣ ಶ್ರೀನಿವಾಸ ಗೋವಿಂದ ದೇವ. ಮುಂದೆ ಬಾ. ಸ್ವಾಮಿ ಗೋವಿಂದ ಗೋವಿಂದ. ಉಮಾವದಯ್ಯ ಶ್ರೀನಿವಾಸ ಗೋವಿಂದ ಗೋವಿಂದ ದೇವಾಂಗ. ಇಲ್ಲಪ್ಪ.
ಚಿನ್ನು, ಚಿನ್ನು, ಈ ಕಡೆ ಬಾ ಚಿನ್ನು.
ಅಲ್ಲಾಡ್ಸ್ಬೇಡ. ಗೋವಿಂದ ಗೋವಿಂದ ದೇವಾಂಗ. ಹಾಂ, ಎದ್ರಪ್ಪ.
ಚಿನ್ನಮ್ಮ ಇಲ್ಲಿ.
ಶ್ರೀನಿವಾಸ ನಾರಾಯಣ ಗಾಳಿಗೋಪದಯ್ಯ ಶ್ರೀನಿವಾಸ. ಬನ್ನಿ ಬನ್ನಿ ಇನ್ಯಾರೋ ಆಜಲ ಉಮಾವದಯ್ಯ ಗೋವಿಂದ ರಾಮ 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 ಶ್ರೀನಿವಾಸ ಠಾಜಲ ಗೋವಿಂದ ಶ್ರೀನಿವಾಸ ಶ್ರೀನಿವಾಸ ಗೋವಿಂದ ಗೋವಿಂದ ದೇವ
ಬಿಸ್ಕತ್ತಿ ಬೇರೆ ಶಶಿ.
ಬಂದ.
ಗೋವಿಂದ ದೇವ ನಾರಾಯಣ ಸ್ವಾಮಿ ಗೋವಿಂದ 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 ದೇವ ಸ್ವಾಮಿ ಶ್ರೀನಿವಾಸ ರಾಮ ರಾಮ ದೇವ ಗೋವಿಂದ ದೇವ ಶ್ರೀನಿವಾಸ ಗೋವಿಂದ ದೇವ ರಾಮ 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 ಗೋವಿಂದ ದೇವ ಸ್ವಾಮಿ ಲಕ್ಷ್ಮೀನಾರಾಯಣ ಗೋವಿಂದ ದೇವ ಸ್ವಾಮಿ ಗೋವಿಂದ ದೇವ ದೇವಾದಯ್ಯ ಗೋವಿಂದ ಗೋವಿಂದ ದೇವ ಅಖಿಲಾಂಡೋದೇವಧರಾಯ ಲಕ್ಷ್ಮೀನಾರಾಯಣ ಗೋವಿಂದ ಗೋವಿಂದ ಶ್ರೀನಿವಾಸ ರಾಮ ರಾಮ.
ಅಲ್ಲಿ ನಿಂತ್ಕೊಳ್ಳಿ.
ಹೋಳ್ಗೆ ಏನು ಮಾಡೋದಕ್ಕೆ ಹೋಗಿರಲಿಲ್ಲ, ಯಾಕಂದರೆ ಲಾಸ್ಟ್ ವೀಕ್ ಇನ್ನೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಿದ್ವಿ, ಅದಕ್ಕೋಸ್ಕರ ಪಾಯಸ ಮಾಡಿದ್ವಿ. ನೋಡಿ, ಕೋಸಂಬರಿ ಮತ್ತು ಹೆಸ್ರು ಕಾಳು ಬೀನ್ಸು ಹಾಕಿ ಪಲ್ಯ, ಮಿಕ್ಸ್ ತರಕಾರಿ ಹಾಕಿ ಬೇಳೆ ರಸಂ ಬೇಳೆ ಸಾಂಬಾರು ಮಾಡಿದ್ವಿ, ಸಾರಿ. ಮತ್ತು ರೈಸು ನೋಡಿ, ಶಾವಿಗೆ ಮತ್ತು ಸಬ್ಬಕ್ಕಿ ಹಾಕಿ ಪಾಯಸ ಮಾಡಿದ್ದೆ. ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೊಂಡಿದ್ವಿ, ಯಾಕಂದರೆ ಯಾರಿಗೂ ಹೇಳಿರಲಿಲ್ಲ, ನಾವು ನಾವೇ ಮನೆಯಲ್ಲೇ ಮಾಡಿದ್ರಿಂದ. ಚೆನ್ನಾಗಿತ್ತು, ಚೆನ್ನಾಗಾಯಿತು ಪೂಜೆ ಎಲ್ಲ ಕೂಡ. ಚಿಕ್ಕುಗೆ ಸ್ವಲ್ಪ ಶೀತ ಆಗಿತ್ತು, ಹಾಗಾಗಿ ಎಲ್ಲ ಕವರ್ ಮಾಡಿದ್ದೀವಿ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಹೋಪ್ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. Thank you.